ಸಿಎಂ ಸಿದ್ದರಾಮಯ್ಯ ದಿಢೀರ್ ಅಂತ ಹೇಳಿ ಡಿನ್ನರ್ ಮೀಟಿಂಗ್ ಅನ್ನ ನಡೆಸಿದ್ದಾರೆ. ಕಳೆದ ರಾತ್ರಿ ಗುಪ್ತ ಗುಪ್ತ ಮಾತುಕತೆ ನಡೆದಿದೆ. ಡಿಸಿಎಂ ಹಾಗೆ ಮಿನಿಸ್ಟರ್ಗಳ ಜೊತೆಯಲ್ಲಿ ಸಿಎಂ ಮೇಜರ್ ಮೀಟಿಂಗ್ ಅನ್ನ ನಡೆಸಿದ್ದಾರೆ. ಕ್ಯಾಬಿನೆಟ್ ಸಭೆಯಲ್ಲೇ ಡಿನ್ನರ್ ಮೀಟಿಂಗು ಕೂಡ ಆಹ್ವಾನವನ್ನ ಕೊಟ್ಟಿದ್ರು ಸಿಎಂ ಸಿದ್ದರಾಮಯ್ಯ. ಕೇಂದ್ರದ ಬಜೆಟ್ ಬೆನ್ನಲ್ಲೇ ಕುತೂಹಲವನ್ನ ಕೆರಳಿಸಿದೆ ಸಿದ್ದು ಅವರ ಈ ಒಂದು ಮೇಜರ್ ಮೀಟಿಂಗ್. ನಿಗಮ ಮಂಡಳಿ ಭಿನ್ನಮತ ಶಮನಕ್ಕೆ ಹಾಗಿದ್ರೆ ಸಿಎಂ ಮಿಡ್ ನೈಟ್ ನಲ್ಲಿ ಕಸರತ್ತನ್ನ ನಡೆಸಿದ್ರ? ಸರ್ಕಾರ ಬೀಳತ್ತೆ ಅನ್ನುವಂತಹ ಬೊಮ್ಮಾಯಿ ಹೇಳಿಕೆ ಬಗ್ಗೆ ಕೂಡ ಈ ಒಂದು ಸಭೆಯಲ್ಲಿ ಚರ್ಚೆ ಆಯ್ತಾ? ಹಾಗಿದ್ರೆ ಗ್ಯಾರಂಟಿ ರದ್ದು ಕುರಿತಂತಹ ಎಂಎಲ್ಎ ಬಾಲಕೃಷ್ಣ ಅವರ ಹೇಳಿಕೆಯನ್ನ ಕೂಡ ಇಲ್ಲಿ ಪ್ರಸ್ತಾಪ ಮಾಡಲಾಗಿರುವಂತದ್ದು. ಇನ್ನು ರಾಮ ಮಂದಿರ ಉದ್ಘಾಟನೆ ನಂತರದ ಬೆಳವಣಿಗೆ ಏನಾಗಿದೆ ಅದೆಲ್ಲದರ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಲಾಗಿದೆ. ಕಾಂಗ್ರೆಸ್ ನಾಯಕರು ಕೊಡ್ತಿರುವಂತಹ ಹೇಳಿಕೆಯ ಡ್ಯಾಮೇಜ್ ಕಂಟ್ರೋಲ್ ಮಾಡೋದು ಹೇಗೆ, ಲೋಕಸಭೆ ಎಲೆಕ್ಷನ್ ನಲ್ಲಿ ಹೆಚ್ಚು ಸೀಟ್ ಗೆಲ್ಲುವಂತಹ ತಂತ್ರವನ್ನ ರೂಪಿಸೋದು ಹೇಗೆ, ಎಲ್ಲ ವಿಚಾರಗಳ ಬಗ್ಗೆ ಕೂಡ ಡಿಸಿಎಂ ಸಚಿವರ ಜೊತೆ ಮೆಗಾ ಮೀಟಿಂಗ್ ಅನ್ನ ನಡೆಸಿದ್ದಾರೆ. ಕಾರ್ಯಕರ್ತರಿಗೆ ನಿಗಮ ಮಂಡಳಿ ವಿಚಾರದಲ್ಲಿ ಸದ್ಯ ಗೊಂದಲ ಸೃಷ್ಟಿಯಾಗಿದೆ. ಆ ಗೊಂದಲವನ್ನ ನಿವಾರಣೆ ಮಾಡೋದು ಹೇಗೆ ಅನ್ನುವಂತಹ ಸಲುವಾಗಿ ಕೂಡ ಈ ಒಂದು ಮೀಟಿಂಗ್ ನಲ್ಲಿ ಚರ್ಚೆಯನ್ನ ಮಾಡಲಾಗಿರುವಂತದ್ದು. ಸಿಎಂ ನಿವಾಸ ಕಾವೇರಿಯಲ್ಲಿ ಡಿನ್ನರ್ ಮೀಟಿಂಗ್ ನಡೆದಿದೆ ನಿನ್ನೆ ರಾತ್ರಿ. ರಾಮ ಮಂದಿರ ಉದ್ಘಾಟನೆ ನಂತರ ಆಕ್ಟಿವ್ ಆಗಿದೆ ಬಿಜೆಪಿ. ಬಿಜೆಪಿಯನ್ನ ಕಟ್ಟಿ ಹಾಕುವಂತಹ ಬಗ್ಗೆ ಡಿನ್ನರ್ ಮೀಟಿಂಗ್ ನಲ್ಲಿ ರಣತಂತ್ರಗಳನ್ನ ರೂಪಿಸಲಾಗಿದೆ. ಇನ್ನು ಸಚಿವರಿಗೆ ಕೆಲವು ಸೂಚನೆಯನ್ನ ಕೂಡ ನೀಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಬಿಜೆಪಿಗೆ ನಿಮ್ಮ ಮಾತು ಆಹಾರವಾಗದಂತೆ ನೋಡ್ಕೊಳ್ಳಿ ಅಂತ ಹೇಳಿ ಏನಾದ್ರೂ ಸ್ಟೇಟ್ಮೆಂಟ್ ಕೊಟ್ರೆ ಅದನ್ನ ಅವರು ಅಸ್ತ್ರವಾಗಿ ಬಳಸ್ಕೊಳ್ಳುವ ಸಾಧ್ಯತೆ ಇದೆ. ಸೊ ಆ ರೀತಿಯ ಯಾವುದೇ ರೀತಿಯ ಚಾನ್ಸ್ ಅನ್ನ ಕೂಡ ನೀವು ತೆಗೆದುಕೊಳ್ಬೇಡಿ. ಅಂಕಿ ಅಂಶಗಳ ಸಮೇತ ಬಿಜೆಪಿಗೆ ಬಜೆಟ್ ತಿರುಗೇಟನ್ನ ನೀಡಿ. ತಿರುಗೇಟನ್ನ ನೀಡೋದು ಸರಿ, ಆದ್ರೆ ಅದರಲ್ಲಿ ಅಂಕಿ ಅಂಶಗಳು ಕೂಡ ಸರಿಯಾಗಿ ಇರಬೇಕು ಅನ್ನುವಂತಹ ಕಿವಿ ಮಾತನ್ನ ಹೇಳಿದ್ದಾರೆ. ಇನ್ನು ನಮ್ಮ ಶಾಸಕರನ್ನ ವಿಶ್ವಾಸಕ್ಕೆ ಪಡೆದು ಕೆಲಸ ಮಾಡಬೇಕು ಅಂತ ಹೇಳಿ ಊಟದ ಜೊತೆಗೆ ಸಚಿವರಿಗೆ ಪಾಠವನ್ನ ಕೂಡ ಮಾಡಿದ್ದಾರೆ C M Siddaramaiah. D C M D K Shivakumar, Satish Jarkiholi, H C Mahadevappa, H K Patil ಸೇರಿದಂತೆ ಹಲವು ಹಿರಿಯ ಸಚಿವರೆಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಡಿನ್ನರ್ ಮೀಟಿಂಗ್ ನಲ್ಲಿ ಭಾಗಿಯಾಗಿದ್ರು.